Hi, good morning friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಡೇ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ನೈಟೇ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಮಾರ್ನಿಂಗ್ ಎದ್ದು ಜೋಡಿಸ್ತಾ ಇದ್ದೆ. ಸೊ ಜೋಡಿಸಿ ಇವತ್ತು ಸ್ವಲ್ಪ ನಾನು ಸಂಡೇ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗೋಣ ಅಂತ. ಆಲ್ರೆಡಿ 2 ವೀಕ್ಸ್ ಆಯಿತು. ನಾನು ಲಾಸ್ಟ್ ವೀಕಲ್ಲಿ ನಿಮ್ಗೆ ಹೇಳಿದ್ದೆ, ನಾನು ವೀಕ್ಲಿ ಒನ್ಸ್ ನಾನು ತೊಗೊಬರೋದು ಅಂತೇಳ್ಬಿಟ್ಟು. ಅದು ಹೇಳಿದ್ದೆ ಹೇಳಿದ್ದು ಈ ಸತಿ 2 ವೀಕ್ಸ್ ಆಗೋಯಿತು. ಎಲ್ಲ ತರಕಾರಿ ಹಾಗೇ ಇತ್ತು. ಅದಲ್ಲದೆ ತರಕಾರಿ ರೇಟ್ ಬೇರೆ ಜಾಸ್ತಿ ಆಗಿದೆ, ನಾವೇನು ಅಷ್ಟಾಗಿ ಯೂಸ್ ಮಾಡೋದಿಲ್ಲ. ಸೊ ಈ ಕಡೆ ನನ್ನ ಮಗನ ವೀಡಿಯೋಗಳು ಕಳಿಸಿದ್ರು, ಸೊ ಅವ್ನ ಡೇ ಕೇರಿಂದ. ಸೊ ಅದನ್ನು ಕೂಡ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟೆಲ್ಲ ಅವನು ಹೋಗೋದಕ್ಕೆ ಅಳ್ತಾ ಇದ್ದ ಡೇ ಕೇರ್ಗೆ. ಈಗ ಏನಂದರೆ ಅವನು ಖುಷಿಯಿಂದ ಹೋಗ್ತಾನೆ ಆ ಡೇ ಕೇರ್ಗೆ. ಸೊ ಆಟ ಆಡಿಕೊಂಡು, ಹೋಮ್ವರ್ಕ್ ಇದ್ದರೆ ಹೋಮ್ವರ್ಕ್ ಬರ್ಕೊಂಡು ಬರಿತೀನಿ ಅಂತ ಅವನಾಗೆ ವಾಲಂಟಿಯರಾಗಿ ಬರ್ತಾನೆ. ಸೊ ಅದೆಲ್ಲ ನನಗೆ ನೋಡಿದ್ರೆ ಖುಷಿ ಆಗುತ್ತೆ. ಸೊ ಮಕ್ಕಳೇ ಹಾಗೆ ಅಲ್ಲ, ನಮಗೆ ಏನೋ ಒಂದು ಹೊಸ್ದಾಗಿ ಕಲೀತಿದ್ದಾರೆ ಅಂತ ಅಂದರೆ ಸೊ ಅವ್ರ ಪೇರೆಂಟ್ಸ್ಗೆ ಎಷ್ಟು ಖುಷಿ ಅನಿಸುತ್ತೆ, ಏನೋ ಒಂಥರ ಥ್ರಿಲ್ ಅನಿಸುತ್ತೆ. ಸೊ ನನ್ನ ಮಗನೂ ಹಾಗೆ, ನನಗೆ ಅವನು ಒಂದೊಂದು ಮಾತುಗಳು ಅಷ್ಟೇ, ಅವ್ನು ಏನಾದರೂ ಬೇರೆ ಮಾತುಗಳು ಕಲೀತಾ ಇದ್ದು ಆಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ಇದಾದಮೇಲೆ ಮಾರ್ಕೆಟ್ಗೆ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಜಾಂಟಿ ಇಬ್ಬರು ಹೋದ್ವಿ. ಸೊ ನೋಡಿ, ನಮಗೆ ಆ್ಯಕ್ಚುಲಿ ಇಲ್ಲಿ ಏನಂದರೆ ಫ್ರೆಶ್ಶಾಗಿ ಸಿಗುತ್ತೆ ಎಲ್ಲ ತರಕಾರಿನೂ. ಸೊ ದಿನ ಇಟ್ಟಿರ್ತಾರೆ ಇಲ್ಲಿ ಮಾರ್ಕೆಟಲ್ಲಿ ನಮ್ಮ ಏರಿಯಾದಲ್ಲಿ. ಸೊ ಅಲ್ಲಿ ಹೋಗ್ಬಿಟ್ಟು ಇವತ್ತು ತರಕಾರಿ ಆಲ್ಮೋಸ್ಟ್ ಇತ್ತು, ಇನ್ನೂ 2 ವೀಕ್ಸ್ ಆದ್ರೂ ನಮ್ಮ ಮನೇಲಿ ಇನ್ನೂ ಇತ್ತು. ಬಟ್ ಆದರೂ ಟೊಮೆಟೊ ಎಲ್ಲ ಖಾಲಿಯಾಗಿತ್ತು. ಒಂದೇ ಸತಿ ತೊಗೊಂಡು ಬರೋಣ ವೀಕಿಗಲ್ವಾ ಅಂತೇಳ್ಬಿಟ್ಟು ಸೊ ತೊಗೊಳ್ತಾ ಇದ್ವಿ. ಇನ್ನೊಂದು ಏನಂದರೆ ನನಗಂತೂ ತರಕಾರಿನ ಹೇಗೆ ನೋಡಿ ತೊಗೊಳೋದು ಅನ್ನೋದು ನನಗೆ ಗೊತ್ತಿಲ್ಲ. ಬಲ್ತಿರೋದು ಅಂತೆಲ್ಲ ಹೇಳ್ತಾರಲ್ಲ, ಸೊ ನನಗೆ ಅದೆಲ್ಲ ಗೊತ್ತಾಗೋದಿಲ್ಲ. ನಾನು ಆ್ಯಕ್ಚುಲಿ ಮದುವೆ ಆಗೋಕ್ಕಿಂತ ಮುಂಚೆ ನಾನಂತೂ ಎಲ್ಲೂ ಹೋದೋಳೆ ಅಲ್ಲ. ಸೊ ಒಂದು ತರಕಾರಿಗೆ ಆಗಲಿ ಒಂದು ಪ್ರತಿಯೊಂದಕ್ಕೂ ನಾನು ಏನಕ್ಕೂ ಹೋಗ್ತಾ ಇರಲಿಲ್ಲ. ಸೊ ಮದುವೆ ಆದಮೇಲೂ ನಾನು ಏನಕ್ಕೂ ಹೋಗಲ್ಲ, ಹೋಗ್ತೀನಿ ಬಟ್ ಜೊತೇಲೇ ಹೋಗ್ತೀವಿ ಇಬ್ಬರೂ. ನಮ್ಮ ಮನೆಯವ್ರಿಗೆ ಗೊತ್ತಾಗುತ್ತೆ ಬಲ್ತಿರೋದು ಯಾವುದು, ಪ್ರತಿಯೊಂದು ಗೊತ್ತಾಗುತ್ತೆ. ಸೊ ಅವರನ್ನೇ ತೊಗೊಳೋದಕ್ಕೆ ಬಿಟ್ಬಿಡ್ತೀನಿ. ನಾನು ಸುಮ್ಮನೆ ಹೋಗಿ ಏನೇನು ಬೇಕು ಅಂತ ಮಾತ್ರ ಚೂಸ್ ಮಾಡ್ಕೊಂಡು ಬರ್ತೀನಿ. ಸೊ ಈ ಕಡೆ ನೋಡಿ, ಸೊಪ್ಪು ಕೂಡ ಅಷ್ಟೇ ಫ್ರೆಶ್ಶಾಗಿ ಇಟ್ಟಿರ್ತಾರೆ ಆವತ್ತಿನ ದಿನಕ್ಕೆ. ಸೊ ಎಲ್ಲ ತೊಗೊಂಡೆ. ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವಾಗಲೂ ನಾನು ಪ್ಯಾಕೆಟ್ ಹಾಕ್ತಾಯಿದ್ನಲ್ಲ, ಸೊ ನಮಗೆ ಅದು ನನಗೆ ಇದಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಶುಂಠಿ ಕೂಡ ತೊಗೊಂಡೆ. ಶುಂಠಿ ಬೆಳ್ಳುಳ್ಳಿ ಎರಡೂ ತೊಗೊಂಡು ಇವತ್ತು ಪೇಸ್ಟ್ ಮಾಡಿಕೊಂಡೆ. ಸೊ ಅದು ಯಾವಾಗಲೂ ಪೇಸ್ಟು ಒಂದು ಪ್ಯಾಕೆಟ್ಗೆ 5 ರುಪೀಸ್ ಹೋಗುತ್ತೆ, ಅದ್ರ ಬದಲು ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ದಿನ ಬರುತ್ತೆ ಅಂತ. ಸೊ ಈ ಕಡೆ ಬಾಳೆಹಣ್ಣು ಕೂಡ ತೊಗೊಂಡೆ ನನ್ನ ಮಗನಿಗೆ. ನನ್ನ ಮಗ ನೋಡಿ ಬಂದುಬಿಟ್ಟಿದ್ದಾನೆ, ತಿಂಡಿ ರೆಡಿ ಮಾಡೋಣ ಅಂತ ಬಂದರೆ, ಅಮ್ಮ ನಾನು ಮಾಡ್ತೀನಿ, ನಾನು ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಬಂದ. ಕಟ್ ಮಾಡೋ ಸರಿ, ಹೇಗೆ ಕಟ್ ಮಾಡ್ತೀಯ ಅಂದರೆ ಏನೇ ಮಾಡಿದ್ರು ಹಠ ಮಾತ್ರ ಬಿಡಲ್ಲ ಅವನು, ಬೇಡ ಅಂದರೂ ಬಿಡಲ್ಲ. ಸೊ ಅದಕ್ಕೆ ಕಟ್ ಮಾಡು ಆಯಿತು ಅಂತ ಬಿಟ್ಬಿಟ್ಟೆ. ಈ ಕಡೆ ಟೊಮೊಟೊ ಬಾತ್ಗೆ ನಾನು ಇವತ್ತು ಚೇಂಜ್ ಇರಲಿ, ಯಾವಾಗಲೂ ಮಾಡೋ ಟೊಮೊಟೊ ಬಾತ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಮದುವೆ ಮನೇಲಿ ಮಾಡ್ತಾರಲ್ಲ, ಸೊ ಪರ್ಫೆಕ್ಟ್ ಅದೇ ರೀತಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸೊ ಅದಕ್ಕೆ ಇಲ್ಲಿ ನಾನು ಬಾಣಲಿಗೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಮೊಗ್ಗು ಮತ್ತು ಒಂದು ಏಲಕ್ಕಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನಂದರೆ ನಾವು ಫ್ರೈ ಮಾಡ್ಕೊಂಡೆಲ್ಲ ಫ್ರೈ ಮಾಡ್ಕೊಂಡು ನೆಕ್ಸ್ಟು ಏನು ಮಸಾಲಾನ ಆ್ಯಡ್ ಮಾಡೋಂಗಿಲ್ಲ. ಇವಾಗ ಟೊಮೆಟೊ ಬಾತ್ಗೆ ಏನಂದರೆ ಸೊ ಟೊಮೆಟೊ ಬಾತ್ ಪೌಡರ್ ಹಾಕ್ತಾರೆ. ಆ ಪೌಡರ್ ಮಾಡೋದಕ್ಕಿಂತ ನಾವೇ ಮನೇಲಿ ಮಾಡಿಕೊಂಡು ಈ ಥರ ರುಬ್ಕೊಂಡು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿ ಮತ್ತು ಒಂದೆರಡು ಬೆಳ್ಳುಳ್ಳಿ ಮತ್ತು ಕರಿಬೇವು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದಕ್ಕೆ ಜೀರಿಗೆ ಹಾಕ್ಕೊಂಡು ಆಮೇಲೆ ನಾನು ಒತ್ತೋಗ್ಬಿಡುತ್ತೆ ಅಂತ ಅದು ಹೇಳ್ಬಿಟ್ಟು ನಾನು ಆಫ್ ಮಾಡಿಕೊಂಡೆ. ಆಮೇಲೆ ನಾನೊಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಸೊ ಹಾಗೆ ಆಫ್ ಮಾಡ್ಕೊಂಡಿದ್ದೆನಲ್ಲ, ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾನು ಆನ್ ಮಾಡಿಕೊಂಡು ಸೊ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಅದು ಬೆಂದಿದೆ ಅಂತ ಅನ್ಸಿದ ಮೇಲೆ ನಿಮಗೆ ಸ್ವಲ್ಪ ಅದಕ್ಕೆ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಅದು ಅಡುಗೆಲೂ ನಾನೇನು ಎಕ್ಸ್ಪರ್ಟ್ ಅಲ್ಲ. ಸೊ ನಾನು ಅಮ್ಮನ ಮನೇಲಿದ್ದಾಗ ಏನೂ ಮಾಡ್ತಾನೂ ಇರಲಿಲ್ಲ, ಒಂದು ಕಾಫಿ ಕೂಡ ನನಗೆ ಇಡೋದಕ್ಕೆ ಬರ್ತಾನೂ ಇರಲಿಲ್ಲ. ಮದುವೆ ಆಗಿ ಹೊಸ್ತಿಲಿಗೆ ಬಂದಾಗ ನಾನು ಒಂದೇ ತಿಂಗಳಲ್ಲಿ ಎಲ್ಲ ಅಡುಗೆನೂ ನಾನು ಕಲಿತ್ಕೊಂಡೆ. ಸೊ ಹಾಗಾಗಿ ನಾನು ಸ್ವಲ್ಪ ಎಲ್ಲೋ ಏನೋ ಮಿಸ್ ಆಗ್ಬೋದು, ಬಟ್ ಪರವಾಗಿಲ್ಲ, ಟೇಸ್ಟ್ ಮಾತ್ರ ಏನು ಕಡಿಮೆ ಇಲ್ಲ, ಆ ಥರನೇ ಮಾಡ್ತೀನಿ. ಸೊ ನೋಡಿ, ಈ ಕಡೆ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಡೀಪ್ ಫ್ರೈ ಮಾಡಿದ್ರೆ ಸೊ ಅದು ಸ್ವಲ್ಪ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿಣನ ನೀವು ಆ್ಯಡ್ ಮಾಡ್ಕೋಬೇಕು. ಸೊ ಯಾಕೆ ಅಂದರೆ ಕಲರ್ ಕೊಡುತ್ತೆ. ಸೊ ಇದು ಯಾಕೆಂದರೆ ನಾವು ಇವಾಗ ರುಬ್ಕೊಳ್ತೀವಲ್ಲ, ಸೊ ಅದಕ್ಕೆ ಬೇರೆ ಏನು ನಾವು ಆ್ಯಡ್ ಮಾಡೋದಿಲ್ಲ, ಇಷ್ಟೇ. ಸೊ ಮೆಣಸಿನ್ಕಾಯಿ ಮತ್ತು ಅರಿಶಿಣನೇ ನಮಗೆ ಕಲರ್ ಕೊಡೋದು, ಮತ್ತು ಈ ತೆಂಗಿನಕಾಯಿ ಮಸಾಲೆ ಎಲ್ಲ ಫ್ಲೇವರ್ ಕೊಡುತ್ತೆ. ಸೊ ಈ ಕಡೆ ಇದನ್ನು ನಾನು ತಣ್ಣಗಾಗಲಿ ಅಂತ ಒಂದು 5 ಮಿನಿಟ್ಸ್ ಬಿಟ್ಟೆ. ಸೊ ಈ ಕಡೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಏನು ಜಾಸ್ತಿ ಏನು ಮಸಾಲಾನ ಆ್ಯಡ್ ಮಾಡೋದಿಲ್ಲ. ಸೊ ನಾನು ಫ್ರೈ ಮಾಡಬೇಕಾದ್ರೆ ಸೊ ಈ ಕಡೆ ನಾನು ಒಂದು ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಏನು ಒಂದು ಎರಡು ಪಲಾವ್ ಎಲೆ, ಒಂದು ಮೊಗ್ಗು ಮತ್ತು ಒಂದು ಏಲಕ್ಕಿ ತೊಗೊಂಡಿದ್ದೀನಿ ಅಷ್ಟೇ. ಯಾಕೆ ಅಂದರೆ ಸ್ವಲ್ಪ ಟೇಸ್ಟ್ ಇರಲಿ, ಒಂದು ಘಮ ಇರಲಿ ಅಂತ ಅಷ್ಟೇ. ಏಕೆಂದರೆ ಆಲ್ರೆಡಿ ನಾವು ಅಲ್ಲಿ ರುಬ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ವಲ್ಲ, ಸೊ ಅದಕ್ಕೆ ಇದಕ್ಕೇನು ಜಾಸ್ತಿ ನಾನು ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಒಂದು ಸ್ವಲ್ಪ ಜೀರಿಗೆ ಎಲ್ಲ ಆ್ಯಡ್ ಮಾಡಿಕೊಂಡು ಟೇಸ್ಟಿಗಿರಲಿ ಅಂತ ಅಷ್ಟೇ. ಸ್ವಲ್ಪ ಅಂದರೆ ಇನ್ನೊಂದು ಏನಂದರೆ ಜೀರ್ಣ ಆಗುತ್ತೆ ಜೀರಿಗೆ ಅನ್ನೋದಕ್ಕೆ ಸ್ವಲ್ಪ ನಾನು ಎಲ್ಲದಕ್ಕೂ ಆ್ಯಡ್ ಮಾಡ್ಕೊಳ್ತೀನಿ ಜೀರಿಗೆನ.
ಸೊ ಈ ಕಡೆ ಆನಿಯನ್ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ಆನಿಯನ್ನು ಏನಂದರೆ ಡೀಪ್ ಫ್ರೈ ಆಗೋವರೆಗೂ ನೀವು ಬಿಡಬೇಕಾಗತ್ತೆ. ಈ ಕಡೆ ಗೋಲ್ಡನ್ ಬ್ರೌನಿಷ್ ಕಲರ್ ಬಂದಿದೆ. ಸೊ ಅದಕ್ಕೆ ನಾನು ಟೊಮೆಟೊನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೇ ನಾನು ಜಾಸ್ತಿ ಫ್ರೈ ಮಾಡೋದಿಲ್ಲ, ಯಾಕೆಂದರೆ ಇದು ಟೊಮೊಟೊ ಬಾತ್ ಆಗಿರೋದ್ರಿಂದ ಸೊ ಅದು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಆಮೇಲೆ ಚೆನ್ನಾಗಿರುತ್ತೆ, ಫ್ಲೇವರ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಇಲ್ಲಿ ಏನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲಾನ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಅದು ಕಲರಾಗಿ ನಾನಿಲ್ಲಿ ಏನೇ ಕಲರ್ ಎಕ್ಸ್ಟ್ರಾ ಕಲರ್ ಏನೂ ನಾನು ಆ್ಯಡ್ ಮಾಡೋಕ್ಕೋಗಿಲ್ಲ. ಸೊ ಇದು ನೀವು ಒಂದು ಸತಿ ಮನೇಲಿ ನೀವು ಮಾಡಿ ಟ್ರೈ ಮಾಡಿ ಈ ಥರನೂ. ಸೊ ನೀವು ಟೇಸ್ಟ್ ಹೇಗಿರುತ್ತೆ ಅಂದರೆ ಸೇಮ್ ನೀವು ಮದುವೆ ಮನೇಲಿ ಹೇಗೆ ತಿಂದಿರ್ತೀರೋ ಟೊಮೆಟೊ ಬಾತ್ನ ಅದೇ ಥರ ಫ್ಲೇವರ್ನ ನಿಮಗೆ ಕೊಡುತ್ತೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿ ಮನೇಲಿ. ಸೊ ಇದಕ್ಕೆ ನಾನು ಫ್ಲೇವರ್ಗೋಸ್ಕರ ಅಂದರೆ ಸ್ಮೆಲ್ ಆರ್ ಫ್ಲೇವರ್ಗೋಸ್ಕರ ನಾನು ಪುದೀನನ ಒಂದು ಇಡಿಯಷ್ಟು ನಾನು ಪುದೀನನ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಕೂಡ ನಾನು ಸ್ವಲ್ಪ ಅಂದರೆ ಆ ನಾವೇನು ಮಸಾಲೆನ ಹಾಕ್ಕೊಂಡಿದ್ವಲ್ಲ ಅದು ಫ್ಲೇವರ್ ಆ ಮಸಾಲೆ ಇದು ಹೋಗಬೇಕು ಅಂತ ಹೇಳಿ, ವಾಸನೆ ಹೋಗಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಲೈಟಾಗಿ ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಮತ್ತು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ನೋಡಿ ಎಣ್ಣೆ ಮೇಲೆ ಅಂದರೆ ನಾವೇನು ಎಣ್ಣೆ ಹಾಕಿರ್ತೀವಲ್ಲ ಅದು ಮೇಲೆ ಬಂದಮೇಲೆ ಅದು ಫ್ರೈ ಆಗಿದೆ ಅಂತ. ಸೊ ಇದಾದಮೇಲೆ ನಾನು ಈ ಕಡೆ ಏನು ಅಕ್ಕಿನ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಈ ಕಡೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಅಂದರೆ ನಾನು ಟೊಮೊಟೊ ಬಾತ್ ಮಿಶ್ರಣ ಇತ್ತಲ್ಲ ಅದಕ್ಕೆ ನಾನು ಅಕ್ಕಿನ ಹಾಕಿ ಸೊ ಅದನ್ನು ಅಕ್ಕಿನೂ ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಹೊಂದ್ಕೊಳ್ಳುತ್ತೆ ಅದು, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗಲೇ ನೀವು ಹಿಂಗೆ ಫ್ರೈ ಮಾಡಿಕೊಂಡು ಅದಾದಮೇಲೆ ಅಕ್ಕಿ ಆದಮೇಲೆ ನೀವು ನೀರು ಹಾಕ್ಕೊಂಡ್ರೆ ಹೊಂದ್ಕೊಂಡ್ಮೇಲೆ ಒಂದು 5 ಮಿನಿಟ್ಸ್ ಫ್ರೈ, 5 ಮಿನಿಟ್ಸು ಬೇಡ, 2 ಮಿನಿಟ್ಸ್ವರೆಗೂ ಫ್ರೈ ಆಗೋಕ್ಕೆ ಬಿಡಿ. ಅದಾದಮೇಲೆ ಸ್ವಲ್ಪ ನೀವು ಅಂದರೆ ನೀವು ಎಷ್ಟು ಗ್ಲಾಸ್ ಅಕ್ಕಿ ಹಾಕಿರ್ತೀರ, ನಾನಿಲ್ಲಿ 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನು 3 ಗ್ಲಾಸಷ್ಟು ನೀರು ತೊಗೊಂಡು ಹಾಕ್ಕೊಂಡಿದ್ದೀನಿ. 3 ಗ್ಲಾಸ್ಗಿಂತ ಸ್ವಲ್ಪ ನಾನು ನೀರನ್ನ ಎಕ್ಸ್ಟ್ರಾ ಹಾಕಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಹಾಕಿದ್ರೆ ಉದ್ದುದ್ರಾಗಿ ಬರುತ್ತೆ ಸೊ ಅನ್ನ ಎಲ್ಲ. ಸೊ ನನಗೆ ಸ್ವಲ್ಪ ಈ ಮುದ್ದೆ ಥರ ಬರುತ್ತೆ ನೋಡಿ ಅನ್ನ ಎಲ್ಲ. ಸೊ ಆ ಥರ ಬೇಕಿತ್ತು. ಸೊ ಅದಕ್ಕೆ ನಾನು ಎಕ್ಸ್ಟ್ರಾ ನೀರು ಹಾಕಿದ್ದೀನಿ. ನಿಮಗೆ ಬೇಡ ಅಂತಂದರೆ ನೀವು ಹಾಕ್ಕೊಳ್ಳೋದು ಬೇಕಾಗಿಲ್ಲ. ಸೊ ನೋಡಿ ನೀರೆಲ್ಲ ಹಾಕ್ಕೊಂಡ್ಮೇಲೆ ಒಂದು ಕುದಿ ಬಂದಮೇಲೆ ಸೊ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಕೂಗಿಸ್ಕೊಂಡ್ರೆ ಸೊ ಪರ್ಫೆಕ್ಟ್ ಮದುವೆ ಮನೆ ಟೊಮೆಟೊ ಬಾತು ನಿಮಗೆ ರೆಡಿ ಆಗುತ್ತೆ. ಸೊ ಇದಕ್ಕೆ ಗಾರ್ನಿಷಿಂಗಿಗೆ ನಾನು ಸ್ವಲ್ಪ ಕೊತ್ತಂಬರಿ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ನಾನು ಕಲಿಸ್ಕೊಳ್ತಾ ಇದ್ದೀನಿ. ಸೊ ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮಗೆ ಯಾವ ಅಡುಗೆ ನೆಕ್ಸ್ಟ್ ಬೇಕು ಅನ್ನೋದನ್ನ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಅದ್ರ ಮೂಲಕ ನಾನು ನೆಕ್ಸ್ಟ್ ವ್ಲಾಗ್ಸ್ನ ಆ್ಯಡ್
ಮಾಡ್ತೀನಿ. ಸೊ ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ಮನೇಲಿ ಮಾಡಿ. ಈ ರೆಸಿಪಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಾದಮೇಲೆ ಯಥಾರ್ಥ್ಗೆ ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿಬಿಟ್ಟು ಪಾರ್ಕಿಗೆ ಕರ್ಕೊಂಡು ಹೋದ್ವಿ.
ಸೊ ಅವನು ಆ್ಯಕ್ಚುಲಿ ಫಸ್ಟ್ ನಾವು ಇದಕ್ಕಿಂತ ಮುಂಚೆ ಅವ್ನು ಚಿಕ್ಕವನಿದ್ದಾಗ ಒಂದು 1 and 2.5 ಇಯರ್ಸ್ಗೇನೋ ಕರ್ಕೊಂಡು ಹೋಗ್ತಾಯಿದ್ವಿ. ಸೊ ಆಗ ಇನ್ನೂ ಅವ್ನಿಗೇನು ಅಷ್ಟೊಂದು ಆಟ ಆಡೋಕ್ಕೆಲ್ಲ ಏನು ಬರ್ತಾ ಇರಲಿಲ್ಲ. ಸೊ ನಾವಾಗೆ ಅವನಿಗೆ ಆಡಿಸ್ತಾ ಇದ್ವಿ. ಈಗ ಹಂಗಲ್ಲ, ಈಗ ಅಪ್ಪ ಅವನ್ನ ಹಿಡಿಯೋದಕ್ಕೆ ಆಗಲ್ಲ, ಪಾರ್ಕಿಂದ ಆಚೆನೇ ಬರಲ್ಲ ಅಂತಾನೆ. ಎಷ್ಟು ತರಲೆ ಮಾಡ್ತಾನೆ ಅಂದರೆ ಅಷ್ಟೂ ತರಲೆ ಮಾಡ್ತಾನೆ. ನಾವು ಏನಾದರೂ ಹೇಳಿದ್ರೆ ಅದನ್ನು ರಿಪೀಟ್ ಮಾಡ್ತಾನೆ. ಅವರ ಅಪ್ಪ ಆ್ಯಕ್ಚುಲಿ ನನ್ನ ಕುಳ್ಳಿ ಅಂತಾರೆ. ಸೊ ಇವನು ಕುಳ್ಳಿ ಕುಳ್ಳಿ ಅಂತಾನೆ. ಏನೇ ಮಾತಾಡಿದ್ರು ಅದನ್ನೇ ಅವನು ರಿಟರ್ನ್ ಆಗಿ ಹೇಳ್ತಾನೆ. ಸೊ ಅದೆಲ್ಲ ನನಗೆ ಏನಂದರೆ ಖುಷಿ ಕೊಡುತ್ತೆ. ಸೊ ಅವ್ನು ಮಾತಾಡ್ತಾನೆ ಇರಲಿಲ್ಲ, ಆಗ ಮಾತಾಡು ಮಾತಾಡು ಅಂತಿದ್ದೆ. ಈಗ ಮಾತಾಡ್ತಾನೆ, ಮಾತಾಡಬೇಡ ಅಂತ ಹೇಳ್ತೀವಿ.
ಮೌಂಟೇನ್ ಮಾಡ್ತಾವ್ರ ಮೌಂಟೇನ್.